ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ, ಜಿನವಾಣಿ ಮಾತಾ ಕಿ ಜಯ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜಯ ಹೋ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಈ ಕೃತಿಯ ಮುಂದುವರೆದ ಭಾಗದಲ್ಲಿ ಗಾಂಧೀಜಿಯವರು ರಾತ್ರಿ ಭೋಜನ ತ್ಯಾಗ ಮಾಡಿದ್ದರು. ಅದು ಯಾವಾಗ ಎಂದು ತಿಳಿದುಕೊಳ್ಳೋಣ. ಒಂದು ಬಾರಿ ಮೋಹನದಾಸ ಕರಮಚಂದ ಗಾಂಧಿಯವರು ತೀರ್ಥಯಾತ್ರೆಯ ಭಾವನೆಯಿಂದ ಹರಿದ್ವಾರಕ್ಕೆ ಹೋದರು. ಅವರು ಅಲ್ಲಿ ರಾತ್ರಿ ಹತ್ತು ಗಂಟೆಗೆ ತಲುಪಿದರು. ತಲುಪಿದೊಡನೆ ಅಲ್ಲಿ ವೈಷ್ಣವ ಸಾಧುಗಳು ರಾತ್ರಿ ಭೋಜನ ಮಾಡುತ್ತಿರುವುದನ್ನು ನೋಡಿದರು. ಆ ದೃಶ್ಯವನ್ನು ನೋಡಿ ಗಾಂಧೀಜಿಯವರು ಯೋಚಿಸತೊಡಗಿದರು. ರಾತ್ರಿಯಲ್ಲಿ ಭೋಜನ ಮಾಡುವುದು ಆರೋಗ್ಯದ ದೃಷ್ಟಿಯಿಂದ ವ್ಯರ್ಜವಾಗಿದೆ ಮತ್ತು ಧಾರ್ಮಿಕ ದೃಷ್ಟಿಯಿಂದಲೂ ಮಹಾಪಾಪವಿದೆ. ಹೀಗಿರುವಾಗ ಈ ಪಾವನ ಕ್ಷೇತ್ರದಲ್ಲಿ ಸಾಧು ಸಂತರೇ ರಾತ್ರಿ ಭೋಜನ ಮಾಡಿದರೆ ಅದಕ್ಕಿಂತಲೂ ಮಹಾಪಾಪ ಏನಿದೆ? ಆ ದೃಶ್ಯವನ್ನು ನೋಡಿ ಅವರು ಬಹಳ ದುಃಖಿಗಳಾದರು ಮತ್ತು ಕೂಡಲೇ ಅಲ್ಲಿಂದ ಹಿಂತಿರುಗಿ ಜೀವಮಾನದಲ್ಲಿ ರಾತ್ರಿ ಭೋಜನ ಮಾಡುವುದಿಲ್ಲ ಎಂದು ತ್ಯಾಗ ಮಾಡಿದರು. ಗಾಂಧೀಜಿಯವರು ತಮ್ಮ ಜೀವನಚರ್ಯೆಯ ಬಗ್ಗೆ ಬರೆಯುತ್ತಾ, ನನ್ನ ಜೀವನವು ವ್ರತಗಳಿಂದ ರಹಿತವಾಗಿದೆ.
ಒಂದು ಬಾರಿ ಕಲ್ಕತ್ತಾದಲ್ಲಿ ನನ್ನ ಕಾರಣದಿಂದ ಅಡಿಗೆ ಮಾಡುವವರಿಗೆ ಅನವಶ್ಯಕವಾಗಿ ಹೆಚ್ಚು ಪರಿಶ್ರಮ ಪಡಬೇಕಾಯಿತು. ಅನೇಕ ರೀತಿಯ ತಿಂಡಿ ತಿನಿಸುಗಳನ್ನು ಮಾಡಿ ಬಡಿಸಿದರು. ಇದನ್ನು ಕಂಡು ನಾನು ವಸ್ತುಗಳ ಸಂಖ್ಯೆಯನ್ನು ನಿರ್ಧಾರ ಮಾಡಿಕೊಂಡೆ. ಏಕೆಂದರೆ ನಾನು ಆಹಾರದಲ್ಲಿ ಸೀಮೆಯನ್ನು ಇಟ್ಟುಕೊಳ್ಳದಿದ್ದರೆ ಆಗ ಜನರಿಗೆ ಬಹಳ ತೊಂದರೆಯಾಗುತ್ತದೆ. ಇದರಿಂದ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಕೇವಲ ಐದು ವಸ್ತುಗಳನ್ನು ಮಾತ್ರ ತಿನ್ನುವ ಹಾಗೂ ರಾತ್ರಿ ಭೋಜನ ಮಾಡದಿರುವ ವ್ರತ ತೆಗೆದುಕೊಂಡೆ ಎಂದು ಬರೆದಿರುತ್ತಾರೆ. ಈ ವ್ರತಗಳಲ್ಲಿ ಅಪವಾದವಿಡುವುದಿಲ್ಲವೆಂಬ ನಿಯಮ ಮಾಡಿದೆ. ಅನಾರೋಗ್ಯದಲ್ಲಿ ಔಷಧ ರೂಪದಲ್ಲಿ ಹೆಚ್ಚು ವಸ್ತುಗಳನ್ನು ತೆಗೆದುಕೊಳ್ಳುವುದು, ಔಷಧಿಯನ್ನು ಊಟದ ವಸ್ತುವಿನೊಡನೆ ಎಣಿಸುವುದು, ಇವುಗಳ ವಿಚಾರವನ್ನು ಮಾಡಿದೆ. ಹಾಗೂ ಒಟ್ಟು ಐದು ವಸ್ತುಗಳಿಗಿಂತ ಹೆಚ್ಚು ವಸ್ತುಗಳನ್ನು ಸೇವಿಸುವುದಿಲ್ಲವೆಂದು ನಿಶ್ಚಯಿಸಿದೆ. ಈ ಎರಡು ವ್ರತಗಳು ಸುಮಾರು ಹದಿಮೂರು ವರ್ಷಗಳವರೆಗೆ ನನ್ನನ್ನು ಚೆನ್ನಾಗಿ ಪರೀಕ್ಷೆ ಮಾಡಿದವು. ಆ ವ್ರತಗಳು ನನ್ನ ಜೀವನದಲ್ಲಿ ಗುರಾಣಿಯ ಕೆಲಸವನ್ನು ಮಾಡಿದವು. ಈ ವ್ರತಗಳೇ ನನ್ನ ಆಯಸ್ಸನ್ನು ಹೆಚ್ಚಿಸಿದವು ಎಂದು ತಿಳಿಸಿದ್ದಾರೆ. ಈ ವ್ರತಗಳಿಂದಲೇ ನಾನು ಬಹಳಷ್ಟು ರೋಗಗಳಿಂದ ತಪ್ಪಿಸಿಕೊಂಡೆ ಎನ್ನುವುದು ನನ್ನ ನಂಬಿಕೆ ಎಂದು ಬರೆದಿದ್ದಾರೆ. ಗಾಂಧೀಜಿಯವರ ಈ ವಿಚಾರಧಾರೆಗಳನ್ನು ಓದಿ ಕೇಳಿದ ಮೇಲೆ ರಾಷ್ಟ್ರಪಿತ ಎಂದು ಖ್ಯಾತರಾಗಿದ್ದಾರೆ. ಜೀವನದಲ್ಲಿ ಅನೇಕ ಸಂಘರ್ಷಣೆಗಳನ್ನು ಎದುರಿಸಿದ್ದಾರೆ ಹಾಗೂ ಸಂಕಟಗಳನ್ನು ಸಹಿಸಿದ್ದಾರೆ.
ಆದರೂ ತಮ್ಮ ನಿಯಮಗಳನ್ನು ಎಂದೂ ಭಂಗ ಮಾಡಲಿಲ್ಲ. ಅಂದ ಮೇಲೆ ಇಂದು ನಾವು ಈ ನಿಯಮಗಳನ್ನು ಪಾಲಿಸುತ್ತಾ ಇದ್ದೇವಾ? ಪಾಲಿಸಬಲ್ಲೆವು, ಆದರೆ ಮಾಡದಿರಲು ಕಾರಣ ನಮ್ಮ ಬಲಹೀನತೆಯಾಗಿದೆ. ನಮ್ಮಲ್ಲಿ ಆತ್ಮವಿಶ್ವಾಸ ಹಾಗೂ ದೃಢ ನಿಶ್ಚಯಗಳ ಕೊರತೆಯಿದೆ. ಎಲ್ಲರಿಗೂ ಜಯ ಜಿನೇಂದ್ರ.